ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ಒಂದು ಸಿಂಪಲಾಗಿ ಕ್ವಿಕ್ಕಾಗಿ ಮಾಡುವಂತಹ ಎಗ್ ಪೆಪ್ಪರ್ ಫ್ರೈನ ಮಾಡ್ತಾಯಿದ್ದೀನಿ. ಸೊ ಇದನ್ನು ಯಾವ ರೀತಿ ಮಾಡೋದು ಒಮ್ಮೆ ನೋಡ್ಕೊಬರೋಣ ಬನ್ನಿ. ಸೊ ಮೊದಲಿಗೆ ಇಲ್ಲಿ ನಾನು ಎರಡು ಮೊಟ್ಟೆನ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿ ಮಧ್ಯಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಮೊದಲಿಗೆ ಇದು ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಒಂದು ಪಾತ್ರೆಗೆ, ಆದಷ್ಟು ಅಗಲವಾಗಿರುವಂತಹ ಪಾತ್ರೆನೇ ತಗೊಳ್ಳಿ. ಅದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ತಗೊಂಡಿದ್ದೀನಿ. ಎರಡೇ ಸ್ಪೂನ್ ತೊಗೊಂಡಿರೋದು. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಎಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೆ ಅಷ್ಟು. ನೀವು ಮೊಟ್ಟೆ ಎಷ್ಟು ಯೂಸ್ ಮಾಡ್ತೀರಾ ಅದರ ಮೇಲೆ. ನಾನು ಇಲ್ಲೊಂದು ಅರ್ಧ ಟೀ ಸ್ಪೂನಷ್ಟೇ ಯೂಸ್ ಮಾಡಿದ್ದೀನಿ. ಸೊ ಎಲ್ಲವೂ ಕೂಡ ನಾನು ಅರ್ಧ ಸ್ಪೂನಷ್ಟೇ ಯೂಸ್ ಮಾಡಿರೋದು, ಏಕೆಂದರೆ ನಾ ಎರಡೇ ಮೊಟ್ಟೆ ತೊಗೊಂಡು ನಾಲ್ಕು ಪೀಸ್ ಇರೋದ್ರಿಂದ ಕಡಿಮೆನೇ ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪೌಡರು, ಹಾಗೆ ಇನ್ನು ಅರ್ಧ ಟೀ ಸ್ಪೂನಷ್ಟು ಚಿ ಪೆಪ್ಪರ್ ಪೌಡರು, ಹಾಗೆ ಅಡುಗೆ ಅರಿಶಿನ ಪುಡಿ ಸೇರಿಸಿದ್ದೀನಿ. ಬಟ್ ಅದು ಇದಕ್ಕೆ ರೆಕಾರ್ಡ್ ಆಗಿಲ್ಲ. ಸೊ ಇದೆಲ್ಲವೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಒಲೆನ ಹಚ್ಕೊತೀನಿ. ಮೊದಲಿಗೆ ಹಚ್ಚಿ ಬಿಟ್ಟಿಲ್ಲ. ಸೊ ಇವಾಗ ಒಲೆನ ಹಚ್ಚಿದ್ದೀನಿ. ನೀಟಾಗಿ ಮತ್ತೆ ಮಿಕ್ಸ್ ಮಾಡಿ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ವ ಮೊಟ್ಟೆ, ಅದನ್ನು ಹಾಕಬೇಕು. ಸೊ ಮೊದಲೇ ಹಚ್ಚಿಬಿಟ್ಟು ಹಾಕೋದ್ರಿಂದ ಸೀದೋಗ್ಬಿಡುತ್ತೆ ಬೇಗ ಎಣ್ಣೆ ಕಾದು. ಹಾಗಾಗಿ ಮೊದಲು ಮಿಕ್ಸ್ ಮಾಡಿ ಆಮೇಲೆ ನಾನು ಒಲೆ ಹಚ್ಕೋತಾ ಇದ್ದೀನಿ. ಸೊ ಇವಾಗ ಮೊಟ್ಟೆ ಏನು ತಗೊಂಡಿದೆ ಅದನ್ನು ಎಲ್ಲೋ ಭಾಗನ ಕೆಳಭಾಗವಾಗಿ ಮಾಡಿ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಸೊ ನೋಡಿ, ಪದೇ ಪದೇ ಅದನ್ನು ತಿರುಗ್ಸೋಕೆ ಹೋಗಬೇಡಿ. ಸೊ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ ಅದು. ಐದು ನಿಮಿಷ ಆದಮೇಲೆ ತಿರುಗಿಸ್ಕೊಬೇಕು. ಸೊ ಫೈನಲಾಗಿ ನೋಡಿ, ಐದು ನಿಮಿಷ ಆಗಿದೆ, ಚೆನ್ನಾಗಿ ಕೂಡ ಕುಕ್ ಆಗಿದೆ. ಉಪ್ಪು ಖಾರ ಎಲ್ಲವೂ ಕೂಡ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ಕೂಡ ಮಧ್ಯ ಮಧ್ಯೆ ಕೈ ಆಡ್ಸೋಕ್ಕೆ ಹೋಗಬೇಡಿ, ಚೆನ್ನಾಗಿ ಬೇಯಲಿ ಅದು. ಸೊ ಫೈವ್ ಮಿನಿಟ್ ಆಗಿದೆ ಇವಾಗ. ಫೈವ್ ಮಿನಿಟ್ ಆದಮೇಲೆ ಮತ್ತೆ ಇವಾಗ ಮತ್ತೆ ಉಲ್ಟಾ ಸ ಇದು ಮಾಡ್ಕೊತ ತಿರುಗಿಸ್ಕೊತಾ ಇದ್ದೀನಿ. ಮತ್ತೆ ಐದು ನಿಮಿಷ ಆದಮೇಲೆ ಉಲ್ಟಾ ಸೇ ತಿರುಗಿಸ್ಕೊಂಡು ಮತ್ತೆ ಬೈ ಬೇಯಿಸ್ಕೊಬೇಕು. ಒಂದು ಐದು ನಿಮಿಷ ಮತ್ತೆ ಇದೇ ಥರ ಬೇಯಿಸ್ಕೊಂಡಾದಮೇಲೆ ರೆಡಿ ಆಗುತ್ತೆ. ಸೊ ಮಧ್ಯ ಮಧ್ಯೆ ಕೈ ಆಡಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಎಲ್ಲೋ ಭಾಗ ಏನಿರುತ್ತೆ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಸೊ ಚೆನ್ನಾಗಿ ಅನಿಸಲ್ಲ.
ಹಾಗಾಗಿ ಇದನ್ನು ಒಂದು ಐದು ಐದು ನಿಮಿಷ ಬಿಟ್ಟು ಒಂದು ಸೈಡ್ ಐದು ನಿಮಿಷ, ಇನ್ನೊಂದು ಸೈಡ್ ಐದು ನಿಮಿಷ ಆದರೆ ಪರ್ಫೆಕ್ಟಾಗಿ ಎಗ್ ಪೆಪ್ಪರ್ ಫ್ರೈ ರೆಡಿಯಾಗಿರುತ್ತೆ. ಇವಾಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಪ್ಲೇಟು. ಅದಕ್ಕೆ ಎಲ್ಲವೂ ಕೂಡ ಒಂದು ಕಡೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ಫೈನಲಿಯಾಗಿ. ಸೊ ಎಗ್ ಪೆಪ್ಪರ್ ಫ್ರೈ ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನೋಡಿ ಯಾವ ಥರ ಬಂದಿದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ take care, bye bye and thank for watching. Please ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ bye bye and take care.